ನಮಸ್ಕಾರ ಸ್ನೇಹಿತರೆ ನಯಾಸ್ ಫಾರ್ಮಿಂಗ್ ಐಡಿಯಾಸ್ ಚಾನಲ್ಗೆ ತುಂಬ ಸ್ವಾಗತ ಇವತ್ತು ನಾನು ನಮ್ಮ ಮನೆಯಲ್ಲಿದ್ದೀನಿ ಕೆಲವೊಬ್ರು ಬಹಳಷ್ಟು ಪ್ರಶ್ನೆ ಕೇಳಿದ್ದಾರೆ ಕೆಲವೊಬ್ರಿಗೆ ಭಾಳಷ್ಟು ಅನುಮಾನಗಳಿದ್ದಾವೆ ಎಲ್ಲರ ಅನುಮಾನನ ಪರಿಹಾರ ಮಾಡಬೇಕು ಅಂತ ಇವತ್ತು ಕೂತ್ಕೊಂಡಿದ್ದೀನಿ ಸ್ಟ್ರಾಟಜಿ ತೊಗೊಂಡು ಕೂತ್ಕೊಂಡಿದ್ದೀನಿ ಪೆನ್ ತೊಗೊಂಡು ಕೂತ್ಕೊಂಡಿದ್ದೀನಿ ಆದಷ್ಟು ತಾವು ಒಂದು ಪೆನ್ ತೊಗೊಳ್ಳಿ ಒಂದು ಎಕ್ಸಸೈಸ್ ಒಂದು ನೋಟ್ಬುಕ್ ಇದ್ದರೆ ತೊಗೊಳ್ಳಿ ಇಲ್ಲಿ ಕೆಲವರು ಹೇಳ್ತಾರೆ ಏನು ಡೈರಿ ಫಾರ್ಮಿಂಗ್ ಅಂದರೆ ಏನು ಯಾವ ರೀತಿ ಮಾತಾಡ್ತಾರೆ ಏನು ಎತ್ತ ನಡೆಯತ್ತಾ ಆಗತ್ತಾ ಭಾಳಷ್ಟು ಸ್ಟಿಚ್ ಆಗ ಕೇಳ್ತಾರೆ ನಾನಿವತ್ತು ನಿಮ್ಮ ಸಮಸ್ಯೆ ಏನು ಡೌಟ್ ಇದೆ ಡೌಟನ್ನು ಪೂರ್ತಿ ಕ್ಲಿಯರ್ ಮಾಡ್ತೀನಿ ನೀವು ಇದು ವಿಡಿಯೋವನ್ನು ನೋಡಿ ನಿಮಗೆ ಇದು ಸರಿ ಅಂತ ಅನ್ಸಿದ್ರೆ ನೀವು ನನಗೆ ಕಾಮೆಂಟ್ ಮಾಡಿ ತಪ್ಪು ಅಂತ ಅನ್ಸಿದ್ರು ಕಾಮೆಂಟ್ ಮಾಡಿ ಕೆಲವೊಬ್ಬರಿಗೆ ಮಾಡಲಿಕ್ಕಾಗದೆ ಅವರಿಗೆ ಸೋಂಬೇರಿಗಳಿಗೆ ಏನು ಮಾಡೋಕ್ಕಾಗದೂ ಅವರಿಗೆ ಇಂಪಾಸಿಬಲ್ಲೇ ಇಂಪಾಸಿಬಲ್ಲು ಪಾಸಿಬಲ್ ಎರಡು ನಮ್ಮ ಮನಸ್ಸಲ್ಲಿರುವಂಥದ್ದು ನಾವು ಮಾಡಬೇಕು ಅಂತ ಇದ್ದಾಗ ಎಲ್ಲ ಹೊತ್ತಿನ ಪಾಸಿಬಲ್ ಇದೆ ಪೆನ್ನು ಪೇಪರ್ ತೊಗೊಂಡ್ಬಿಟ್ಟು ಇವತ್ತು ಫುಲ್ ನಿಮ್ಮ ಡೀಟೇಲ್ ಎಲ್ಲ ಕ್ಲೇರ್ ಮಾಡಿಬಿಡ್ತೀನಿ ನಿಮ್ಮ ಡೌಟಲ್ಲಿರೋ ಏನೇನು ಡೌಟ್ ಇದೆ ಆಗುತ್ತೋ ಇಲ್ಲೋ ಅನ್ನೋದನ್ನು ನಾನು ಕ್ಲೇರ್ ಮಾಡ್ಬಿಡ್ತೀನಿ ಪೂರ್ತಿ ವಿಡಿಯೋ ನೋಡಿ ವಿಡಿಯೋ ಸ್ವಲ್ಪ ಉದ್ದಾಗ್ಬೋದು ಪೂರ್ತಿ ನೋಡಿ ಹೈನುಗಾರಿಕೆ ಮಾಡಬಹುದಾ ಮಾಡಬಾರ್ದಾ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ಬಿಡುತ್ತೆ ನಿಮಗೆ ಯಾಕಂದರೆ ಇದನ್ನು ಪಡೆದಿದ್ದೀನಿ ದುಡ್ದಿದ್ದೀನಿ ಚೆನ್ನಾಗಿದ್ದೀನಿ ಆರಾಮಾಗಿದ್ದೀನಿ ಎಷ್ಟು ಸುಖ ಸಂತೋಷ ಇದ್ದೀನಿ ಆಗತ್ವಾ ಅಥವಾ ಇಲ್ವಾ ಇಲ್ಲ ಇವರು ಸರಿ ಹೇಳ್ತದಾರ ಮಿಸ್ಗೈಡ್ ಮಾಡ್ತದಾರ ಎರಡೂ ಮಾಹಿತಿ ಇರಲಿ ಎರಡು ಬಗ್ಗೆ ನೀವು ಕ್ಲಾರಿಫೈ ಒತ್ಕೊಳ್ತೀನಿ ನನ್ನ ಚಾನಲ್ಲು ನೋಡಿ ಇಷ್ಟ ಆದವರು ಕಂಟಿನ್ಯೂ ಮಾಡಿ ಬೇಡ ಅದು ಹೋಗಿ ಆರಾಮಾಗಿ ನನಗೆ ಏನು ಅದರಿಂದ ಕಳ್ಕೊಳ್ಳೋವಂಥದ್ದೇನಿಲ್ಲ ಹೇಳ್ತೀನಿ ಕೇಳಿ ಇವತ್ತು ಹೈನುಗಾರಿಕೆನ ಶುರು ಮಾಡಿದಾಗ ಸಣ್ಣ ಪ್ರಮಾಣದಲ್ಲಿ ಮಾಡಿ ಅಂದೆ ಒಂದು ಅಥವಾ ಎರಡು ಹಸುವಿನಿಂದ ಶುರು ಮಾಡಿ ಒಂದೆ ಒಂದು ಅಥವಾ ಶುರು ಮಾಡಿದಾಗ ಕೆಲವೊಂದು ಮಾಹಿತಿಗಳು ಗೊತ್ತಾಗುತ್ತೆ ಮಾಹಿತಿ ಗೊತ್ತಾಗೋದು ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಡೈರಿ ಫಾರ್ಮಲ್ಲಿ ಅಲ್ಲಿ ನಾವು ಯಾವ ರೀತಿ ಮಾಡ್ಬೋದು ಏನು ಅಂತ ಕೆಲವೊಂದು ವಿಚಾರಗಳು ಗೊತ್ತಾಗುತ್ತೆ ವಿಚಾರಗಳು ಗೊತ್ತಾದಾಗ ಅದರಿಂದ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಎಕ್ಸ್ಪೀರಿಯೆನ್ಸ್ ಇದ್ದಾಗ ನಾವು ಮುಂದುವರಿಲಿಕ್ಕೆ ಈಸಿ ಆಗುತ್ತೆ ಒಂದು ಸಿಂಪಲ್ ಹೇಳಿ ಪೂರ್ತಿ ವಿಡಿಯೋ ನೋಡಿ ಪೂರ್ತಿ ವಿಡಿಯೋ ನೋಡಿ ಲಾಂಗ್ ಅನ್ಸ್ಬೋದು ಬಹಳ ಉಪಯೋಗಕಾರಿಯಾಗಿದೆ ಇಲ್ಲಿ ನಮಗೆ ಮೊದಲನೇದಾಗಿ ಇನಿಷಿಯಲ್ ಪೀರಿಯಲ್ಲಿ ಒಂದು ಅಥವಾ ಎರಡು ಹೆಚ್ಚು ಮಾಡಿದಾಗ ನಮಗೆ ಮಾಹಿತಿ ಅದರಿಂದ ಹಂಡ್ರೆಡ್ ಪರ್ಸೆಂಟ್ ಎರಡರಿಂದ ಮೂರು ತಿಂಗಳು ಮಾಹಿತಿ ತೊಗೊಳ್ತೀವಿ ತೊಂಬತ್ತು ಡೈರಿ ಫಾರ್ಮ್ ಮಾಡ್ಕೊಂಡಿದ್ದೀನಿ ಚಾಲೆಂಜ್ ಮಾಡ್ತೀನಿ ಯಾರು ಬರ್ತಾರೆ ಬನ್ನಿ ಓಪನ್ ಚಾಲೆಂಜು ಬಂದು ನೋಡಿ ಡೈರಿ ಫಾರ್ಮ್ ಹೇಗೆ ನಡೀತದೆ ಅಂತೇಳಿ ಮಾಡ್ಬೇಕಂತ ಮನಸ್ಸು ಬಂದವರು ಯಾವ ರೀತಿ ಅದು ಥರ ಮಾತಾಡಬೇಡಿ ಮಾಡಬೇಕು ಅಂತ ಇರೋರು ಮಾಡ್ಬೋದು ಮಾಡದೇ ಇರೋರು ಜೀವನ ಇಲ್ಲಿ ಇನ್ನೊಬ್ಬರಿಂದ ಕೂಲಿ ಮಾಡ್ಕೊಂಡೇ ಇರ್ಬೋದು ನನಗೆ ಏನಾಗಬೇಕಾಗಿದೆ ನನಗಿರೋ ವಿಷಯಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಪಾಸಿಟಿವ್ ಆಗಿ ತಗೊಳ್ಳೋರು ತೊಗೊಳ್ಳಿ ಇಲ್ಲ ನೆಗೆಟಿವ್ ಆಗಿ ತಗೊಳ್ಳೋರು ತೊಗೊಳ್ಳಿ ಇವತ್ತು ಕೇಳಿ ಪೂರ್ತಿ ವಿಷಯ ನಾನು ಕನಿಷ್ಠ ಪಕ್ಷ ನಾನು ಎರಡು ಹಸಿರಿಂದ ಶುರು ಮಾಡಿದಾಗ ನನ್ನ ಡೈರಿ ಫಾರ್ಮು ನನಗೇನಾಗುತ್ತಂದರೆ ಒಂದು ಕನಿಷ್ಠ ಪಕ್ಷ ಇಪ್ಪತ್ತಿಲ್ಲ ಹದಿನೈದು ಲೀಟ್ರ್ ಅಂತ ಇಟ್ಕೊಳ್ಳಿ ಹದಿನೈದು ಅಂತ ಹೇಳಿದ್ರೆ ಹೆಚ್ಚು ಎರಡು ಹಸಿರಿಂದ ಮೂವತ್ತು ಮೂವತ್ತು ಲೀಟ್ರ್ ಹಾಲು ಹೋಯಿತು ಇದು ನಿಮ್ಮ ಹಾಲಿಂದ ಆದಾಯಕ್ಕಿಂತ ಜಾಸ್ತಿ ನಿಮ್ಮ ಮಾಹಿತಿಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸಾಕೋದು ಅದ್ರ ಚಲನವಲನ ಯಾವ ರೀತಿ ಮೇಂಟೈನ್ ಮಾಡೋದು ಅಂತ ನಿಮಗೆ ಎರಡು ಹಸಿರು ಗೊತ್ತಾಗುತ್ತೆ ಪ್ಲಸ್ ನೀವು ಮುಂದೆ ಹೋಗ್ತಾ ಹೋಗ್ತಾ ಡೈರಿ ಫಾರ್ಮ್ ಹೇಳಿದ್ದೀನಿ ಹತ್ತು ಹಸು ನೀವು ಮಾಡ್ಕೊಂಡಾಗ ಹತ್ತು ಹಸು ಇನಿಷಿಯಲ್ ಪೀರಿಯಲ್ಲಿ ಮಾಡ್ಕೊಂಡಾಗ ನೀವು ಮತ್ತದಕ್ಕೆ ಮೂರು ಹಸು ಮಾಡಿ ಅಂತ ಹೇಳಿದ್ದೀನಿ ಮೂರು ಹಸು ಪ್ಲಸ್ ಒಂದು ಎಮ್ಮೆ ಮಾಡಿ ಅಂತ ಹೇಳಿದ್ದೀನಿ ಯಾಕಂದರೆ ಫ್ಯಾಟ್ ಡಿಗ್ರಿಗೆ ಸಮಸ್ಯೆ ಆಗಲ್ಲ ನಾವು ತೆಗೆದಂಥ ತೆಗೆದಂಥ ಹಾಲು ರಿಜೆಕ್ಟ್ ಆಗೋ ಚಾನ್ಸಸ್ಸು ಭಾಳ ಕಡಿಮೆ ಇರುತ್ತೆ ಆಲ್ಮೋಸ್ಟ್ ಇಂಪ ಇಲ್ಲ ಅಂತ ಹೇಳ್ಬೋದು ನೆಕ್ಸ್ಟು ನೀವೇನು ಮಾಡ್ತೀರಾ ಅಂದರೆ ನಾವು ಮೊದಲನೇದಾಗ ಹೇಳಿದ್ದೀನಿ ಮೇವು ಬೆಳ್ಕೊಳ್ಳಿ ಅಂತ ಮೇವು ಯಾಕೆ ಬೆಳ್ಕೊಳ್ಳಿ ಅಂತ ಹೇಳ್ತೀನಿ ಕೇಳಿ ಹಸು ಕೊಡ್ಲಿಕ್ಕೆ ಏನು ಸಮಸ್ಯೆ ಇಲ್ಲ ಹಸು ಕೊಡ್ಬೋದು ಹಸು ಕೊಡಲಿಕ್ಕೇನು ಸಮಸ್ಯೆ ನನಗೆ ಮೇವು ಯಾಕೆ ಬಿಡ್ಕೊಳ್ಳಿ ಅಂತ ಹೇಳಿದ್ರೆ ಯಾವುದೇ ಡೈರಿ ಫಾರ್ಮ್ ಫೇಲ್ ಆಗಬಾರ್ದು ಅಂತ ನನ್ನ ಆಸೆ ಇದೆ ಡೈರಿ ಫಾರ್ಮ್ ಫೇಲ್ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ನನ್ನ ಹೆಸರು ಹಾಳಾಗತ್ತೆ ಒಂದು ಡೈರಿ ಫಾರ್ಮ್ ಮಾಡಿದಾಗ ಕನಿಷ್ಠ ಪಕ್ಷ ಯೋಚನೆ ಮಾಡಿ ನೀವು ಕನಿಷ್ಠ ಪಕ್ಷ ಒಂದು ಐದು ಎಕರೆ ಮೇವು ಅಂತ ತಿಳ್ಕೊಳ್ಳಿ ಐದು ಎಕರೆ ಮೇವಿಗೆ ಏನೂ ಇಲ್ಲ ಅಂದ್ರೂ ಇಪ್ಪತ್ತೈದು ಹಸು ಇನ್ನು ಮೂವತ್ತು ಹಸು ಸಾಕ್ಬೋದು ಮೂವತ್ತು ಹಸು ಸಾಕಿದ್ರೆ ನೀವು ಕನಿಷ್ಠ ಪಕ್ಷ ಏನೂ ಇಲ್ಲ ಅಂದ್ರೂ ಇಪ್ಪತ್ತು ಲೀಟ್ರ್ ಪ್ರತಿದಿನ ಅಂತ ಇಪ್ಪತ್ತು ಬೇಡ ರೀ ಇಪ್ಪತ್ತು ಬರ್ತಾ ಇಲ್ಲ ನನ್ನ ಹಸುಗಳು ಕನಿಷ್ಠ ಐದೇ ಲೀಟ್ರ್ ಒಂದು ಹೊತ್ತಿಗೆ ಬರ್ತಾಯಿದ್ದೆ ಐದೇ ಲೀಟ್ರ್ ಬರ್ತಾಯಿದೆ ಐದೇ ಲೀಟ್ರ್ ಬಂದಿದೆ ಅಂದಾಗ ನನಗೆ ಇದರಿಂದ ಲಾಭ ಉಳಿತೋ ಇಲ್ಲೋ ಹೈನುಗಾರಿಕೆಯಲ್ಲಿ ನಷ್ಟನೂ ಲಾಭನೂ ತಿಳ್ಕೊಳ್ಳಿ ಐದೇ ಲೀಟ್ರ್ ಬರ್ತಾಯಿದೆ ರೀ ಒಂದು ಹೊತ್ತಿಗೆ ಎರಡು ಹೊತ್ತಿಗೆ ಹತ್ತು ಲೀಟ್ರ್ ಬರ್ತಾ ಇದೆ ನನ್ನ ಹತ್ರ ಮೂವತ್ತು ಹಸುಗಳಿದ್ದಾವೆ ನನಗೆ ಲಾಸ್ ಅಂತ ಅನ್ನಿಸ್ತಾ ಇದೆ ಲಾಸ್ ಅಂತ ಅನಿಸಿದಾಗ ನಾನು ಯಾವ ರೀತಿ ಮಾಡಬೇಕು ನನಗೆ ಯಾವ ರೀತಿ ಲಾಸ್ ಆಗುತ್ತೆ ಅಂತ ಯೋಚನೆ ಮಾಡಿ ಲಾಭಾಂಶ ಇದೆಯೋ ಅಥವಾ ಇಲ್ವಾ ಮೂರ್ಖರ ಮಾತಿಗೆ ಕಿವಿ ಕೊಡಬೇಡಿ ಮೂರ್ಖರು ಯಾವತ್ತೂ ಮೂರ್ಖರಾಗೆ ಇರ್ತಾರೆ ದುಡಿಮೆ ಮಾಡಕ್ಕೆ ಬರ್ದೇ ಇರೋರು ಮೂರ್ಖ ಥರ ನಡ್ಕೊಳ್ತಾರೆ ಮೂವತ್ತು ಹಸು ನನ್ನ ಹತ್ರ ಇತ್ತು ಅಂತ ತಿಳ್ಕೊಳ್ಳಿ ಐದು ಎಕರೆ ನನ್ನ ಜಮೀನಿತ್ತು ಅಂತ ತಿಳ್ಕೊಳ್ಳಿ ಇಲ್ಲ ಲೀಸಿಗೆ ಅಂತ ತಿಳ್ಕೊಳ್ಳಿ ಮೂವತ್ತು ಹಸುಗಳಿಂದ ಕನಿಷ್ಠ ಪಕ್ಷ ಇಲ್ಲ ಅಂದ್ರೂ ಹತ್ತು ಲೀಟ್ರ್ ಪ್ರತಿದಿನ ಬಂತು ತಿಳ್ಕೊಳ್ಳಿ ಒಂದು ಹಸುವಿಂದ ಬರೀ ಹತ್ತು ಲೀಟ್ರ್ ಹತ್ತು ಲೀಟ್ರ್ ಅಂತ ಹೇಳಿದ್ರೆ ಕನಿಷ್ಠ ಮುನ್ನ ಈ ಹತ್ತು ಹಸುವಿಂದ ಎಷ್ಟಾಯಿತು ಮೂವತ್ತು ಹಸುವಿಂದ ಮುನ್ನೂರು ಲೀಟ್ರ್ ಹಾಲಾಯಿತು ಸರಿನಾ ಮುನ್ನೂರು ಲೀಟ್ರ್ ಹಾಲಂದರೆ ಕನಿಷ್ಠ ಪಕ್ಷ ಏನಿಲ್ಲ ಅಂದರೆ ಒಂಬತ್ತು ಸಾವಿರ ರೂಪಾಯಿ ದುಡ್ಡು ಆಯಿತು ಒಂಬತ್ತು ಸಾವಿರ ರೂಪಾಯಿ ದುಡ್ಡು ಪ್ಲಸ್ ಹಿಂಡಿ ಖರ್ಚು ತೆಗೀರಿ ನೀವು ಪ್ರತಿ ಹಸುಗೆ ಕೊಡುವಂಥ ಬಾಡಿ ವೇಟ್ ಮೇಲೆ ಎರಡು ಲೀಟ್ರ್ ಎರಡು ಕೆಳಗ್ಗೆ ಎರಡು ಸಂಜೆ ನಾಲ್ಕು ಕೆ ಜಿ ಕೊಟ್ಟಿರಿ ನಾಲ್ಕು ಕೆ ಜಿ ಕೊಟ್ಟಾಗ ನಾಲ್ಕು ಮೂರಲೆ ಹನ್ನೆರಡು ನೂರ ಇಪ್ಪತ್ತು ಕೆ ಜಿ ಹೋಯಿತು ಒಂದು ದಿನಕ್ಕೆ ನೂರ ಇಪ್ಪತ್ತು ಕೆ ಜಿ ಅಂದರೆ ಅಲ್ಲಿಗೆ ಎರಡೂವರೆ ಚೀಲ ಮೂರು ಚೀಲ ಅಂತ ನೀಟ್ಕೊಳ್ಳಿ ಮೂರು ಚೀಲ ಅಂದರೆ ನಿಮಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಆಯಿತು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ನಾಲ್ಕು ಸಾವಿರದ ಐನೂರು ಅಂತ ನೀಟ್ಕೊಳ್ಳಿ ನಾಲ್ಕು ಸಾವಿರದ ಐನೂರು ಅಂದರೆ ಬಂದಿರೋ ಆದಾಯ ಒಂಬತ್ತು ಸಾವಿರ ಒಂಬತ್ತು ಸಾವಿರದಲ್ಲಿ ಪ್ರತಿ ತಿಂಗಳು ನಿಮಗೆ ನಾಲ್ಕು ಸಾವಿರದ ಐನೂರು ಅಂತ ಪ್ರತಿ ದಿನ ಅಂತ ಹೇಳಿದ್ರೆ ಅಲ್ಲಿಗೆ ನಾಲ್ಕೈದು ಇಪ್ಪತ್ತು ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಇದರಲ್ಲಿ ಉಳಿತಾಯ ಆಯಿತು ಯಾಕಾಗಲ್ಲ ಬರೀ ಹತ್ತರಿಟ್ ಲೆಕ್ಕ ಇಟ್ಕೊಂಡಿದ್ದೀನಿ ಆಯಿತು ನೆಕ್ಸ್ಟು ಮೂವತ್ತು ಹಸುಗಳಿಂದ ನಮಗೆ ಐದು ಎಕರೆ ಏನು ಜಮೀನು ಬೆಳೆಯುತ್ತೀವಿ ಮೇವಿನ ಪ್ರಮಾಣ ಸಿಕ್ಕಾಪಟ್ಟೆ ಇರುತ್ತೆ ಐದು ಎಕರೆ ಮೇವು ಆದಷ್ಟು ಮೇವು ಅತ್ಯುತ್ತಮ ಮೇವು ಹಾಕ್ತೀವಿ ಕನಿಷ್ಠ ಇಲ್ಲ ಅಂದ್ರೂ ತಿಂಗಳಿಗೆ ತಿಂಗಳಿಗೆ ಕನಿಷ್ಠ ಏನಿಲ್ಲ ಅಂದರೂ ಹನ್ನೆತ್ತು ಹತ್ತು ಟ್ಯಾಕ್ಟರ್ ಗೊಬ್ಬರ ಇಟ್ಕೊಳ್ಳಿ ಹತ್ತು ಟ್ಯಾಕ್ಟ್ರು ಗೊಬ್ಬರ ಅಂತ ಇಟ್ಕೊಂಡ್ರು ಕನಿಷ್ಠ ಆರು ಸಾವಿರ ರೂಪಾಯಿ ದುಡ್ಡಾಯಿತು ಆರು ಸಾವಿರ ರೂಪಾಯಿಂದ ಆರು ಹತ್ತು ಅರವತ್ತು ಅರವತ್ತು ಸಾವಿರ ರೂಪಾಯಿ ದುಡ್ಡು ಆಯಿತು ಅರವತ್ತು ಸಾವಿರ ರೂಪಾಯಿ ದುಡ್ಡಲ್ಲಿ ಪ್ಲಸ್ ಇದನ್ನು ಒಂದು ಲಕ್ಷದ ಮೂವತ್ತೈದು ಸಾವಿರ ಸೇರಿಸಿ ಅಲ್ಲಿಗೆ ಎರಡು ಲಕ್ಷದ ಐದು ಸಾವಿರ ರೂಪಾಯಿ ದುಡ್ಮೆ ಆಯಿತು ಎರಡು ಲಕ್ಷದ ಐದು ಸಾವಿರ ರೂಪಾಯಿ ದುಡಿಮೆ ಆಯಿತು ಪ್ಲಸ್ ನಿಮ್ಮಲ್ಲಿ ಕರುಗಳೇನಾದರೂ ಬಂದಾಗ ಕರುಗಳ ನೀವೇನು ಸಾಕಿರ್ತೀರೋ ಕರುಗಳಿಂದ ಲಾಭಾಂಶ ಬರೋಕ್ಕೆ ಸ್ಟಾರ್ಟ್ ಆಯಿತು ಯಾಕೆ ಸಾಧ್ಯ ಇಲ್ಲ ಹೇಳಿ ಕಾಮೆಂಟಲ್ಲಿ ಕೆಲವೊಬ್ರು ಹೇಳ್ತಾ ಇದ್ರು ಡೈಲಿಗೆ ಲಾಸು ಹಾಕಿದೆ ಅಂತೇಳಿ ಡೈರಿ ಲಾಸ್ ಆಗುತ್ತೆ ಅಂತ ಹೇಳಿದಾಗ ನಾವು ಇನಿಷಿಯಲ್ ಪೀರಿಯಡಲ್ಲಿ ಹೇಳುವುದಾಗ ಮಾತ್ರ ನನಗೆ ಸಮಸ್ಯೆ ಆಗುತ್ತೆ ನೀವು ಈ ಐದು ಲೀಟ್ರ್ ಕೊಟ್ಟರು ನಿಮಗೆ ಯಾವುದು ಹೈ ಈ ನಿಮ್ಮ ನಿಮಗೆ ಗೋತಾಗಿ ಏನು ಸಾಕ್ತಿದೆ ಯಾವುದೇ ಕಾರಣಕ್ಕೂ ನಿಮಗೆ ನಷ್ಟ ಕೊಡೋಲ್ಲ ಕೊಡಲ್ಲ ಅಂದರೂ ಯಾವುದೇ ಕಾರಣ ಕೊಡಲ್ಲ ನಿಮ್ಮಲ್ಲಿ ಯಾವುದೇ ಇಷ್ಟು ಕೆಲಸ ಮಾಡಿದ್ರೆ ನಿಮಗೆ ಕನಿಷ್ಠ ನಿಮಗೆ ಏನಿಲ್ಲ ಅಂದರೂ ಎಷ್ಟು ಸ್ಯಾಲ್ರಿ ಕೊಡ್ತಾರೆ ಬೆಳಗ್ಗೆ ಎರಡು ಗಂಟೆ ಸಂಜೆ ಎರಡು ಗಂಟೆಗೆ ಕೆಲಸ ಮಾಡಿ ಎಷ್ಟು ಸ್ಯಾಲ್ರಿ ಕೊಡ್ತಾರೆ ಮೂರ್ಖ ಥರ ಮಾತಾಡಬೇಡಿ ಮೂರು ಥರ ನಡ್ಕೊಳ್ಬೇಡಿ ಕೆಲವೊಬ್ರು ಭಾಳ ಅವ್ರಿಗೆ ಏನು ಗೊತ್ತಾ ಅವರಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಅನ್ಸುತ್ತೆ ಮೂರು ಥರ ಮಾತಾಡ್ತಾರೆ ಯಾರು ಹಿಂಗೆ ಹೇಳ್ತದೆ ಇಪ್ಪತ್ತು ಲೀಟ್ರ್ ಅದೇ ನೀವು ಹಾಲು ಬಂದಿರೋದನ್ನು ಇಪ್ಪತ್ತು ಹತ್ತು ಲೀಟ್ರ್ ಇರೋದನ್ನು ಇಪ್ಪತ್ತು ಲೀಟ್ರ್ ಅಂತ ಮಾಡಿದ್ರೆ ಈ ಆದಾಯ ಬಂದ್ಬಿಟ್ಟು ನಾಲ್ಕು ಲಕ್ಷ ರೂಪಾಯಿ ಆಯಿತು ನಾಲ್ಕು ಲಕ್ಷ ರೂಪಾಯಿ ಆದಾಯ ಆಯಿತು ಯಾಕೆ ಆಗಲ್ಲ ಗೊಬ್ಬರಿಂದ ಅರವತ್ತು ಸಾವಿರ ರೂಪಾಯಿ ನಾಲ್ಕೂವರೆ ಲಕ್ಷ ರೂಪಾಯಿ ಇಲ್ಲಿ ಇಪ್ಪತ್ತು ಲೀಟ್ರ್ ಹಾಲು ತೆಗೆದ್ರೆ ಒಳ್ಳೆ ಪ್ರಮಾಣದ ಹಿಂಡಿ ಹಾಕಿ ಒಳ್ಳೆ ಪ್ರಮಾಣದ ಮೇವು ಹಾಕಿ ಶುದ್ಧವಾದ ನೀರು ಕುಡಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಐದು ಲಕ್ಷ ರೂಪಾಯಿ ಮೂವತ್ತು ಲಕ್ಷದಿಂದ ಯಾವುದೇ ಕಾರಣಕ್ಕೂ ನಿಮಗೆ ಕಡಿಮೆ ದುಡಿಮೆ ಮಾಡಲಿಕ್ಕಾಗಲ್ಲ ಇಲ್ಲಿ ಮಾಡಬೇಕು ಅಂತ ಮನಸ್ಸಲ್ಲಿದ್ದಾಗ ಮಾತ್ರ ಸಾಧ್ಯತೆ ಇದೆ ಇಲ್ಲ ಅಂದರೆ ಸುಮ್ಮನೆ ಬಿಟ್ಟು ಮನೆಗೆ ಇರ್ರಿ ಏನಕ್ಕೆ ಸುಮ್ಮನೆ ಅಲ್ವಾ ಇಲ್ಲಿ ನಮಗೆ ಗುರಿ ಇದೆಯಲ್ಲ ಏಮ್ಲೆಸ್ ಲೈಫ್ ಈಸ್ ಲೈಕ್ ವಿಂಗ್ಲೆಸ್ ಅಂತಾರೆ ಗುರಿ ಇಲ್ಲದ ಜೀವನ ರೆಕ್ಕೆ ಇಲ್ಲದ ಹಕ್ಕಿ ಥರ ಅಂತೆ ಸೊ ಹಾಗಾಗಿ ನಮ್ಮ ಗುರಿನ ನಾವು ಇಟ್ಕೊಂಡು ಹೋಗೋಣ ಎನಿಥಿಂಗ್ ಇಸ್ ಪಾಸಿಬಲ್ ಅನ್ನೋದಕ್ಕೆ ಇದು ಇದು ತುಂಬ ಒಳ್ಳೆಯ ಉದಾಹರಣೆ ಇಲ್ಲಿ ನಿಮ್ಮ ಏನು ಮಾಡಬೇಕಾಗಿರೋದು ಕೆಲವೊಂದು ವಿಷಯಗಳು ತಿಳ್ಕೊಬೇಕು ತಿಳ್ಕೊಂಡಾಗ ನೀವು ಇಲ್ಲಿ ಸ್ಟಾರ್ಟ್ ಮಾಡಿದಾಗ ನೀವು ಎಲ್ಲೆಲ್ಲೋ ಬಂಡವಾಳ ಹಾಕ್ತೀರಾ ಅದೇ ನಿಮ್ಮಲ್ಲಿ ಬಂಡವಾಳ ಇದ್ದಾಗ ಅಂದರೆ ಹೆಚ್ಚು ಕಡಿಮೆ ನೀವು ಮೂವತ್ತು ಹಸುಗಳಿಗೆ ಬಂಡವಾಳ ಹಾಕಿದಾಗ ನಿಮ್ಮ ಬಂಡವಾಳ ಎಲ್ಲೂ ಹೋಗಲ್ಲ ಏನು ಮೇ ಒಂದು ಬೆಳೆಸ್ಕೊಳ್ಳಿ ಮೇಬಿನ್ನೊಂದು ವ್ಯವಸ್ಥೆ ಇದ್ದರೆ ಯಾವುದೇ ಕಾರಣಕ್ಕೂ ಹೈನುಗಾರಿಕೆ ನಷ್ಟ ಅನ್ನೋದೇ ಇಲ್ಲ ನಷ್ಟ ಅನ್ನೋದಿಲ್ಲ ನಷ್ಟ ಅಂತ ಹೇಳಿದವರು ನನ್ನ ಹತ್ರ ಬನ್ನಿ ಡೈರೆಕ್ಟಾಗಿ ಕೂತ್ಕೊಳ್ಳಿ ಮಾತಾಡಿ ಯಾವ ರೀತಿ ಇದೆ ನಷ್ಟ ಅಂತ ತಿಳಿಸಿ ನಷ್ಟ ಅಂತ ನನ್ನ ಮನಸ್ಸಲ್ಲಿ ಬಂದರೆ ನಷ್ಟನೇ ಯಾವ ರೀತಿ ನಾನು ನಿಮಗೆ ಇಪ್ಪತ್ತು ಲೀಟ್ರ್ ಪ್ರತಿದಿನದ್ದು ಹಸು ತೆಗೆದುಬಿಟ್ಟು ಹತ್ತೇ ಲೀಟ್ರ್ ಕಳಿಸಿದೆ ಹತ್ತು ಲೀಟ್ರ್ ಕೊಟ್ಟರೂ ನನಗೆ ಎರಡು ಲಕ್ಷ ರೂಪಾಯಿ ಆದಾಯ ಬರ್ತಾಯಿದೆ ಯಾಕೆ ಬರಲ್ಲ ಅದೇ ಹೇಳ್ತಾ ಇರೋದು ಏನು ಅಂದರೆ ನಾವು ಮಾಡೋಕೆ ಈ ವಿಡಿಯೋ ಮಾಡೋ ಕಾರಣ ಏನು ಅಂದರೆ ಭಾಳಷ್ಟು ಜನ ಸರ್ ಅದು ಡೈರಿ ಫಾರ್ಮ್ ಮಾಡಿದವರು ಫೇಲ್ ಆಗಿದ್ದಾರೆ ಹಾಗಾಗಿದ್ದಾರೆ ಯಾಕ್ರಿ ಆಗಿದ್ದಾರೆ ನಾನು ಹೇಳ್ದಲ್ಲ ಕರ್ನಾಟಕದ ತೊಂಬತ್ತು ಡೈರಿ ಫಾರ್ಮ್ ಮಾಡಿಬಿಟ್ಟಿದ್ದೀನಿ ಒಂದು ಫೇಲ್ ಆಗಿಲ್ಲ ಮೊದಲನೇದಾಗಿ ನಿಮ್ಮ ಮೇವು ಪ್ಲಸ್ಸು ಕೊಡುವಂಥ ಕೈ ತಿಂಡಿ ಇದ್ರ ಬಗ್ಗೆ ನಿಮ್ಮ ಕರೆಕ್ಟಾಗಿ ಗಮನ ಇರಲಿ ಮತ್ತು ಬೇರೆ ಏನೂ ಅವಶ್ಯಕತೆ ಇಲ್ಲ ನೀವು ಅದ್ರಿಗೆ ಯಾವ ರೀತಿ ಸಾಕ್ತಿದೆ ಅದೇ ರೀತಿ ಸಾಕಿ ನಿಮ್ಮ ಡೈರಿ ಫಾರ್ಮ್ ಯಾವುದೇ ಕಾರಣಕ್ಕೂ ನಿಮ್ಮ ಲಾಸ್ ಕಡೆ ಹೋಗೋದಿಲ್ಲ ಏನಾದರೂ ಲಾಸ್ ಕಡೆ ಹೋಗ್ತೀನಿ ನನಗೆ ಮಾಡಿ ನಾನು ನಿಮಗೆ ಅಲ್ಲಿಗೆ ಬರ್ತೀನಿ ಯಾಕೆ ಇದೆ ಅಂತ ಕೇಳ್ತೀನಿ ಇಷ್ಟೊಂದು ಕಡೆ ಹೋಗಿದ್ದೀನಿ ಎಷ್ಟೋ ಕಡೆ ವ್ಯವಸ್ಥೆನೂ ಮಾಡಿದ್ದೀನಿ ಎಲ್ಲ ಕಡೆ ಹಸು ಹಸು ಕೊಟ್ಟು ಕಡೆನೂ ಹೋಗಿದ್ದೀನಿ ಹಸು ಕೊಡದೇ ಇರೋ ಕಡೆನೂ ಹೋಗಿದ್ದೀನಿ ಎಲ್ಲರ ಹತ್ರ ಮಾಹಿತಿ ಪಡೆದಾಗ ಲಾಸ್ ಅಂತ ಹೇಳಿದ್ರೆ ಅಲ್ಲಿ ಮಾಡ್ತಾ ಇರುವಂಥ ಕೆಲಸಗಳಲ್ಲಿ ಕೆಲವೊಂದು ಹೇಳುತ್ತಿದ್ದಾರೆ ಹಾಗಾಗಿ ನನ್ನ ನೋಡಿ ನಾನು ಪಂಜಾಬಿಂದ ಫೀಡ್ ತರಿಸಿದ್ದೀನಿ ಎಲ್ಲರಿಗೂ ಸಪ್ಲೈ ಮಾಡ್ತಿದ್ದೀನಿ ಆಲ್ ಓವರ್ ಡಿಸ್ಟಿಕಲ್ಲಿ ನನ್ನದು ಫೀಡ್ ಬರ್ತಾಯಿದೆ ಸರ್ ಆಲ್ ಓವರ್ ಡಿಸ್ಟಿಕಲ್ಲಿ ಕ್ವಾಲಿಟಿ ಫೀಡು ಎಲ್ಲರಿಗೂ ತಲುಪಿಸುವಂಥ ಪ್ರಯತ್ನ ಇದ್ದೀನಿ ಎಲ್ಲ ಡಿಸ್ಟಿಕಲ್ಲೂ ಪ್ರತಿ ಜಿಲ್ಲೆಯಲ್ಲೂ ಹೆಚ್ಚು ಕಡಿಮೆ ಒಂದು ಎಂಟರಿಂದ ಹತ್ತು ಜಿಲ್ಲೆಗೆ ನಾನು ಡಿಸ್ಟ್ರಿಬ್ಯೂಟ್ ಆಗಲಿ ಕೊಟ್ಬಿಟ್ಟಿದ್ದೀನಿ ಅವರಿಗೆ ಯಾರು ಮತ್ತೆ ಡಿಸ್ಟ್ರಿಬ್ಯೂಟ್ ತೊಗೋಬೇಕಂತ ನೋಡೋಣ ಇನ್ನೂ ಒಂದು ಸ್ವಲ್ಪ ಜಿಲ್ಲೆಗಳಿದೆ ಅವರಿಗೆ ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಕೊಡಬೇಕಂತ ಪ್ರಯತ್ನ ಮಾಡಿ ಒಳ್ಳೆ ಕೈ ತಿಂಡಿ ಒಳ್ಳೆಯ ಆಹಾರ ಒಳ್ಳೆಯ ನೀರು ಈ ರೀತಿ ಇದ್ದಾಗ ಡೈರಿ ಫಾರ್ಮಲ್ಲಿ ಯಾವುದೇ ಕಾರಣಕ್ಕೂ ನಷ್ಟ ಅಂತ ಆಗೋದಿಲ್ಲ ಏನಾದರೂ ನಿಮಗೆ ಇನ್ನೂ ಸಮಸ್ಯೆ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ ನನಗೆ ಬೇಕಾದರೆ ಡೈರೆಕ್ಟ್ ಕಾಲ್ ಮಾಡಿ ಯೂಟ್ಯೂಬಲ್ಲಿ ಇಲ್ಲಾಂದ್ರೆ ವಾಟ್ಸಪಿಗೆ ಬನ್ನಿ ಎಲ್ಲ ವಿಷಯ ನಾನು ಕೂಲಂಕೋಶವಾಗಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ ಆದರೆ ಅನ್ನೆಸೆಸರಿ ಯಾವುದೋ ರೀತಿ ನಾನು ಮಾಡಬೇಕು ಅಥವಾ ಮಾಡಬಾರ್ದು ಈ ದೃಢ ನಿಶ್ಚಯ ನಿಮ್ಮಲ್ಲಿರಲಿ ಇದಿದ್ದಾಗ ಮಾತ್ರ ನಿಮ್ಮ ಕೆಲಸ ಯಾವುದೇ ಇದೆ ಅಂತಲ್ಲ ಯಾವ ಕೆಲಸ ಆದರೂ ನಿಮಗೆ ಸಾರ್ಥಕತೆ ಕೊಡುತ್ತೆ ನಾನು ಮಾಡುವ ಕೆಲಸದ ಮೇಲೆ ನನಗೆ ಗ್ಯಾರಂಟಿ ಇಲ್ಲ ಅಂದಾಗ ಯಾವುದೇ ಕಾರಣಕ್ಕೂ ಇದು ಸಾರ್ಥಕತೆ ಕೊಡಲ್ಲ ಪ್ರತಿ ತಿಂಗಳು ಐದು ಲಕ್ಷ ರೂಪಾಯಿ ಯಾವ ಇದರಲ್ಲಿ ದುಡಿತಾರೆ ಅಂತ ತೋರಿಸಿ ನನಗೆ ಯಾವುದ್ರಲ್ಲಿ ಚಾನ್ಸಸ್ಸೇ ಇಲ್ಲ ನಾನು ಬರೆದುಕೊಡ್ತೀನಿ ಇಲ್ಲಿ ನಾವು ಇದರಿಂದ ಬೆಳೆದಿದ್ದೀನಿ ಪಡೆದಿದ್ದೀನಿ ಹಾಗಾಗಿ ಕೆಲವೊಂದು ತಮ್ಮನ್ನು ಶೇರ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ ನೀವು ಪಾಸಿಟಿವ್ ಎಲ್ಲ ನೆಗೆಟಿವ್ ಎಲ್ಲ ತೊಗೋಬೋದು ನಿಮ್ಮದು ಅದು ನಿಮಗೆ ನಿಮಗೆ ಬಿಟ್ಟಿದ್ದು ಓಕೆ ಸ್ನೇಹಿತರೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರಿಗೆ ಮಾಹಿತಿ ಬಹಳ ಬೇಕಾದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನೂ ಬಹಳಷ್ಟು ಮಾಹಿತಿಗಳು ಸಿಗ್ತವೆ ಎಲ್ಲ ರೀತಿಯೂ ನಮ್ಮ ಜೊತೆಗೆ ಸೇರಿಕೊಳ್ಳಿ ಇನ್ನೂ ಏನಾದರೂ ಸಮಸ್ಯೆ ಇದ್ದರೆ ತಪ್ಪು ಸರಿ ನೀವು ಹೇಳಿ ತಪ್ಪಿದ್ರೆ ನಾನು ನಿಮಗೆ ತಪ್ಪು ಅಂತ ಒಪ್ಕೊಳ್ತೀನಿ ಸರಿ ಇದ್ದರೆ ನನಗೇನು ಪ್ರಯೋಜನ ಇದರಿಂದ ಆದಷ್ಟು ಏನಪ್ಪ ಅಂದರೆ ಕೆಲವೊಂದು ವಿಷಯಗಳು ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಓಕೆ ಸ್ನೇಹಿತರೆ ಧನ್ಯವಾದಗಳು